ನಮಸ್ಕಾರ ವೀಕ್ಷಕರೇ, ಇವತ್ತಿನ ಕತೆ ಸ್ವಲ್ಪ ವಿಭಿನ್ನವಾಗಿದೆ. ಊರಿನ ಗೌಡರ ಮನೆಯ ಸೊಸೆ ಸಾವಿತ್ರಿ, ಅವಳ ಅತ್ತಿಗೆ ಜಾನಕಿ ಮತ್ತು ಜಾನಕಿಯ ತಮ್ಮ ವೆಂಕಟೇಶ್ ಇವರ ನಡುವಿನ ಸಂಬಂಧಗಳ ಸುತ್ತ ಹೆಣೆದ ಕತೆ ಇದು. ಪ್ರೀತಿ, ವಿಶ್ವಾಸ, ತುಂಟಾಟ, ಮುನಿಸು ಎಲ್ಲವೂ ಇರುತ್ತೆ. ಬನ್ನಿ ಕತೆ ಕೇಳೋಣ. ಸಾವಿತ್ರಿ ಗೌಡರ ಮನೆಗೆ ಬಂದ ಹೊಸ ಸೊಸೆ. ಊರಿನ ಸಂಪ್ರದಾಯಸ್ಥ ಮನೆತನ ಅವರದು. ಸಾವಿತ್ರಿ ಸುಂದರವಾಗಿದ್ದಳು, ಆದರೆ ಸ್ವಲ್ಪ ಮುಗ್ಧೆ. ಅವಳ ಅತ್ತಿಗೆ ಜಾನಕಿ ತುಂಬಾ ಚಾಣಾಕ್ಷಳು. ಮನೆ ಕೆಲಸಗಳಲ್ಲಿ ಸಾವಿತ್ರಿಗೆ ಸಹಾಯ ಮಾಡುತ್ತಿದ್ದಳು. ಒಂದು ದಿನ ಜಾನಕಿ ಸಾವಿತ್ರಿಗೆ ಅಡುಗೆ ಮನೆಯಲ್ಲಿ ಸಹಾಯ ಮಾಡುತ್ತಿದ್ದಳು. ಸಾವಿತ್ರಿ, ನೀನು ಇನ್ನೂ ಹೊಸಬಳು. ಈ ಮನೆಯ ಆಚಾರ ವಿಚಾರಗಳನ್ನು ತಿಳಿದುಕೊಳ್ಳಲು ಸ್ವಲ್ಪ ಸಮಯ ಬೇಕಾಗುತ್ತೆ ಎಂದು ಹೇಳಿದಳು. ಸಾವಿತ್ರಿ ನಗುತ್ತಾ, ಹೌದು ಅತ್ತಿಗೆ, ನೀವು ಹೇಳಿಕೊಟ್ಟರೆ ಬೇಗ ಕಲಿಯುತ್ತೇನೆ ಎಂದಳು. ಜಾನಕಿಯ ತಮ್ಮ ವೆಂಕಟೇಶ್ ಊರಿಗೆ ಬಂದಿದ್ದ. ಅವನು ನೋಡಲು ತುಂಬಾ ಚೆನ್ನಾಗಿದ್ದ. ವೆಂಕಟೇಶ್ ಸಾವಿತ್ರಿಯನ್ನು ನೋಡಿದ ತಕ್ಷಣ ಆಕರ್ಷಿತನಾದನು. ಅವನು ಜಾನಕಿಯ ಬಳಿ, ಅತ್ತಿಗೆ, ನಿಮ್ಮ ಸೊಸೆ ನೋಡಲು ಎಷ್ಟು ಚೆನ್ನಾಗಿದ್ದಾರೆ ಎಂದು ಮೆಲ್ಲಗೆ ಹೇಳಿದನು. ಜಾನಕಿ ನಗುತ್ತಾ, ಹೌದು ಕಣೋ, ನಮ್ಮ ಮನೆಗೆ ಲಕ್ಷ್ಮಿ ಬಂದಿದ್ದಾಳೆ ಎಂದಳು. ವೆಂಕಟೇಶ್ ಸಾವಿತ್ರಿಯೊಂದಿಗೆ ಮಾತನಾಡಲು ಅವಕಾಶ ಹುಡುಕುತ್ತಿದ್ದ. ಒಂದು ದಿನ ಸಾವಿತ್ರಿ ತೋಟದಲ್ಲಿ ಹೂವುಗಳನ್ನು ಕೀಳುತ್ತಿದ್ದಾಗ ವೆಂಕಟೇಶ್ ಅಲ್ಲಿಗೆ ಬಂದನು. ಸಾವಿತ್ರಿ, ನಾನೇನು ಸಹಾಯ ಮಾಡಬೇಕಾ ಎಂದು ಕೇಳಿದನು. ಸಾವಿತ್ರಿ ನಾಚಿಕೊಳ್ಳುತ್ತಾ, ಬೇಡ ವೆಂಕಟೇಶ್, ನಾನು ನೋಡಿಕೊಳ್ಳುತ್ತೇನೆ ಎಂದಳು. ಆದರೆ ವೆಂಕಟೇಶ್ ಬಿಡಲಿಲ್ಲ. ಅವಳ ಪಕ್ಕದಲ್ಲಿ ಕುಳಿತು ಹೂವುಗಳನ್ನು ಕೀಳಲು ಸಹಾಯ ಮಾಡಿದನು. ನಿಮ್ಮ ಊರು ಯಾವುದು ಸಾವಿತ್ರಿ ಎಂದು ಕೇಳಿದನು. ಸಾವಿತ್ರಿ ತನ್ನ ಹಳ್ಳಿಯ ಬಗ್ಗೆ ಹೇಳಿದಳು. ಇಬ್ಬರೂ ಬಹಳ ಹೊತ್ತು ಮಾತನಾಡುತ್ತಾ ಕುಳಿತರು. ಗೌಡರು ಊರಿನ ಕೆಲಸಕ್ಕೆಂದು ಹೊರಗೆ ಹೋಗಿದ್ದರು. ಮನೆಯಲ್ಲಿ ಜಾನಕಿ, ಸಾವಿತ್ರಿ ಮತ್ತು ವೆಂಕಟೇಶ್ ಮಾತ್ರ ಇದ್ದರು. ವೆಂಕಟೇಶ್ ಸಾವಿತ್ರಿಗೆ ಕಣ್ಣು ಹೊಡೆಯುತ್ತಿದ್ದ, ಆದರೆ ಅವಳು ನಾಚಿಕೆಯಿಂದ ಮುಖ ತಿರುಗಿಸಿಕೊಳ್ಳುತ್ತಿದ್ದಳು. ಜಾನಕಿ ಎಲ್ಲವನ್ನೂ ಗಮನಿಸುತ್ತಿದ್ದಳು, ಆದರೆ ಏನೂ ಹೇಳಲಿಲ್ಲ. ಒಂದು ಮಧ್ಯಾಹ್ನ ಸಾವಿತ್ರಿ ಅಂಗಳದಲ್ಲಿ ಬಟ್ಟೆ ಒಣಗಿಸುತ್ತಿದ್ದಳು. ವೆಂಕಟೇಶ್ ಅಲ್ಲಿಗೆ ಬಂದು, ಸಾವಿತ್ರಿ, ಸ್ವಲ್ಪ ನೀರು ಕುಡಿಯುತ್ತೀರಾ ಎಂದು ಕೇಳಿದನು. ಅವಳು ತಲೆಯಾಡಿಸಿದಳು. ಅವನು ಒಳಗೆ ಹೋಗಿ ತಣ್ಣೀರು ತಂದುಕೊಟ್ಟನು. ನೀರು ಕುಡಿಯುವಾಗ ಅವನ ಕೈ ಅವಳ ಕೈಗೆ ತಗುಲಿತು. ಸಾವಿತ್ರಿ ಬೆಚ್ಚಿಬಿದ್ದಳು. ಸಾವಿತ್ರಿ ಒಳಗೆ ಹೋದಳು. ವೆಂಕಟೇಶ್ ನಗುತ್ತಾ ಜಾನಕಿಯ ಬಳಿ ಹೋದನು. ಅತ್ತಿಗೆ, ಸಾವಿತ್ರಿ ನನ್ನನ್ನು ಇಷ್ಟಪಡುತ್ತಾಳೆ ಎಂದು ಒತ್ತದೆ ಎಂದನು. ಜಾನಕಿ ಗಂಭೀರವಾಗಿ, ವೆಂಕಟೇಶ್, ಅವಳು ಮದುವೆಯಾದವಳು. ಇಂತಹ ವಿಷಯಗಳನ್ನು ತಲೆಯಲ್ಲಿ ಹಾಕಿಕೊಳ್ಳಬೇಡ ಎಂದಳು. ಆದರೆ ವೆಂಕಟೇಶ್ ಕೇಳುವ ಸ್ಥಿತಿಯಲ್ಲಿ ಇರಲಿಲ್ಲ. ಅವನು ಸಾವಿತ್ರಿಯನ್ನು ಪಡೆಯಬೇಕೆಂದು ನಿರ್ಧರಿಸಿದ್ದನು. ಅವನು ಪ್ರತಿದಿನ ಅವಳೊಂದಿಗೆ ಮಾತನಾಡಲು ಪ್ರಯತ್ನಿಸುತ್ತಿದ್ದನು. ಅವಳ ಗಮನ ಸೆಳೆಯಲು ಪ್ರಯತ್ನಿಸುತ್ತಿದ್ದನು. ಒಂದು ದಿನ ರಾತ್ರಿ ಸಾವಿತ್ರಿ ಮಲಗಿದ್ದಾಗ ಕಿಟಕಿಯನ್ನು ತಟ್ಟಿದ ಹಾಗಾಯಿತು. ಅವಳು ಎದ್ದು ನೋಡಿದಳು.
ವೆಂಕಟ ಹೊರಗೆ ನಿಂತಿದ್ದ. ಅವಳು ಗಾಬರಿಯಿಂದ ಬಾಗಿಲು ತೆರೆದಳು. ಏನು ವೆಂಕಟೇಶ್ ಎಂದು ಕೇಳಿದಳು. ಸಾವಿತ್ರಿ, ನಾನು ನಿನಗೆ ತುಂಬಾ ಇಷ್ಟಪಡುತ್ತೇನೆ. ನಿನ್ನನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ ಎಂದು ಅವನು ಹೇಳಿದನು. ಸಾವಿತ್ರಿ ಏನು ಹೇಳಬೇಕೆಂದು ತಿಳಿಯದೆ ಗೊಂದಲಕ್ಕೊಳಗಾದಳು. ಇದು ಸರಿಯಲ್ಲ ವೆಂಕಟೇಶ್, ದಯವಿಟ್ಟು ಇಲ್ಲಿಂದ ಹೋಗಿ ಎಂದಳು. ಅವನು ಕೇಳಲಿಲ್ಲ. ಅಷ್ಟರಲ್ಲಿ ಜಾನಕಿ ಅಲ್ಲಿಗೆ ಬಂದಳು. ವೆಂಕಟೇಶ್ನನ್ನು ನೋಡಿದ ತಕ್ಷಣ ಕೋಪಗೊಂಡಳು. ಏನು ಮಾಡುತ್ತಿದ್ದೀಯಾ ಇಲ್ಲಿ? ಹೋಗು ಇಲ್ಲಿಂದ ಎಂದು ಗದರಿಸಿದಳು. ವೆಂಕಟೇಶ್ ಬೇಸರದಿಂದ ಅಲ್ಲಿಂದ ಹೋದನು. ಜಾನಕಿ ಸಾವಿತ್ರಿಗೆ ಬುದ್ಧಿ ಹೇಳಿದಳು. ಸಾವಿತ್ರಿ, ನೀನು ಹುಷಾರಾಗಿರಬೇಕು. ವೆಂಕಟೇಶ್ ಒಳ್ಳೆಯಲ್ಲ, ಅವನಿಂದ ದೂರವಿರು ಎಂದಳು. ಸಾವಿತ್ರಿ ತಲೆಯಾಡಿಸಿದಳು. ಆದರೆ ಅವಳ ಮನಸ್ಸಿನಲ್ಲಿ ಗೊಂದಲಗಳು ಹೆಚ್ಚಾಗುತ್ತಿದ್ದವು. ಗೌಡರು ಊರಿನಿಂದ ವಾಪಸ್ ಬಂದರು. ವೆಂಕಟೇಶ್ ಕೂಡ ಊರಿಗೆ ಹೊರಟು ಹೋದನು. ಆದರೆ ಸಾವಿತ್ರಿಯ ಮನಸ್ಸಿನಲ್ಲಿ ಅವನ ನೆನಪುಗಳು ಹಾಗೆಯೇ ಉಳಿದುಕೊಂಡಿದ್ದವು. ಅವಳು ಏನು ಮಾಡಬೇಕು ಎಂದು ತಿಳಿಯದೆ ಚಿಂತಿಸುತ್ತಿದ್ದಳು. ಗೌಡರು ಬಂದ ನಂತರ ಮನೆಯ ವಾತಾವರಣ ಸ್ವಲ್ಪ ಶಾಂತವಾಗಿತ್ತು. ಸಾವಿತ್ರಿ ನಿರಾಳಳಾದಳು. ಆದರೆ ಅವಳ ಮನಸ್ಸಿನಲ್ಲಿದ್ದ ಗೊಂದಲಗಳು ಮಾತ್ರ ಕಡಿಮೆಯಾಗಿರಲಿಲ್ಲ. ಒಂದು ಕಡೆ ಗೌಡರ ಮೇಲಿನ ಗೌರವ, ಇನ್ನೊಂದು ಕಡೆ ವೆಂಕಟೇಶ್ನ ಆಕರ್ಷಣೆ. ಅವಳು ಏನು ಮಾಡಬೇಕೆಂದು ತೋಚದೆ ಒದ್ದಾಡುತ್ತಿದ್ದಳು. ಜಾನಕಿ ಸಾವಿತ್ರಿಯನ್ನು ಗಮನಿಸುತ್ತಿದ್ದಳು. ಅವಳ ಮುಖದಲ್ಲಿನ ಚಿಂತೆಯನ್ನು ಕಂಡು ಜಾನಕಿಗೆ ದುಃಖವಾಯಿತು. ಒಂದು ದಿನ ಜಾನಕಿ ಸಾವಿತ್ರಿಯ ಬಳಿ ಬಂದು, ಸಾವಿತ್ರಿ, ನೀನು ಏನನ್ನು ಯೋಚಿಸುತ್ತಿದ್ದೀಯಾ? ಏನಾಯಿತು ಹೇಳು ಎಂದಳು. ಸಾವಿತ್ರಿ ಅಳು ಪ್ರಾರಂಭಿಸಿದಳು. ಅತ್ತಿಗೆ, ನಾನು ಏನು ಮಾಡಬೇಕೆಂದು ನನಗೆ ತಿಳಿಯುತ್ತಿಲ್ಲ. ವೆಂಕಟೇಶ್ ನನ್ನನ್ನು ಇಷ್ಟಪಡುತ್ತಾನೆ ಎಂದು ಹೇಳಿದನು. ನಾನು ಅವನನ್ನು ಇಷ್ಟಪಡುತ್ತೇನೋ ಇಲ್ಲವೋ ನನಗೆ ಗೊತ್ತಿಲ್ಲ, ಆದರೆ ಅವನ ನೆನಪುಗಳು ನನ್ನನ್ನು ಕಾಡುತ್ತಿವೆಯೇ ಎಂದಳು. ಜಾನಕಿ ಸಾವಿತ್ರಿಯನ್ನು ಸಮಾಧಾನಪಡಿಸಿದಳು. ಸಾವಿತ್ರಿ, ನೀನು ಚಿಂತೆ ಮಾಡಬೇಡ. ನಾನು ನಿನಗೆ ಸಹಾಯ ಮಾಡುತ್ತೇನೆ. ವೆಂಕಟೇಶ್ ಒಳ್ಳೆಯಲ್ಲ, ಅವನು ನಿನ್ನನ್ನು ಮೋಸಗೊಳಿಸಲು ಪ್ರಯತ್ನಿಸುತ್ತಿದ್ದಾನೆ. ನೀನು ಗೌಡರ ಪತ್ನಿ, ನಿನ್ನ ಕರ್ತವ್ಯಗಳನ್ನು ಮರೆಯಬೇಡ ಎಂದಳು. ಜಾನಕಿ ಸಾವಿತ್ರಿಗೆ ಜೀವನದ ಬಗ್ಗೆ ಕೆಲವು ಸಲಹೆಗಳನ್ನು ನೀಡಿದಳು. ಸಾವಿತ್ರಿ, ಜೀವನದಲ್ಲಿ ಕಷ್ಟಗಳು ಬರುತ್ತವೆ. ಆದರೆ ನಾವು ಧೈರ್ಯದಿಂದ ಅವುಗಳನ್ನು ಎದುರಿಸಬೇಕು. ನಿನ್ನ ಗಂಡನಿಗೆ ನಿಷ್ಠೆಯಿಂದ ಇರು, ಅದೇ ನಿನಗೆ ಒಳ್ಳೆಯದು ಎಂದಳು. ಸಾವಿತ್ರಿಗೆ ಜಾನಕಿಯ ಮಾತುಗಳಿಂದ ಸ್ವಲ್ಪ ಸಮಾಧಾನವಾಯಿತು. ಅವಳು ತನ್ನ ಮನಸ್ಸನ್ನು ಗಟ್ಟಿಗೊಳಿಸಿಕೊಂಡಳು. ವೆಂಕಟೇಶ್ನನ್ನು ಮರೆಯಲು ಪ್ರಯತ್ನಿಸಿದಳು. ಗೌಡರ ಸೇವೆ ಮಾಡುತ್ತಾ ಸಂತೋಷದಿಂದ ಇರಲು ನಿರ್ಧರಿಸಿದಳು. ಕೆಲವು ದಿನಗಳ ನಂತರ ವೆಂಕಟೇಶ್ ಮತ್ತೆ ಊರಿಗೆ ಬಂದನು. ಅವನು ಸಾವಿತ್ರಿಯನ್ನು ನೋಡಲು ಬಯಸಿದ್ದನು. ಆದರೆ ಈ ಬಾರಿ ಜಾನಕಿ ಎಚ್ಚರಿಕೆಯಿಂದ ಇದ್ದಳು. ಅವಳು ವೆಂಕಟೇಶ್ಗೆ ಸಾವಿತ್ರಿಯನ್ನು ಭೇಟಿಯಾಗಲು ಬಿಡಲಿಲ್ಲ.
ಜಾನಕಿ ವೆಂಕಟೇಶ್ಗೆ ಬುದ್ಧಿ ಹೇಳಿದಳು. ವೆಂಕಟೇಶ್, ನೀನು ಇಲ್ಲಿಗೆ ಬರಬಾರದು. ಸಾವಿತ್ರಿ ಮದುವೆಯಾದವಳು. ಅವಳನ್ನು ಬಿಟ್ಟು ಬಿಡು. ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳಬೇಡ ಎಂದಳು. ವೆಂಕಟೇಶ್ ಜಾನಕಿಯ ಮಾತನ್ನು ಕೇಳಲಿಲ್ಲ. ಅವನು ಸಾವಿತ್ರಿಯನ್ನು ನೋಡಬೇಕೆಂದು ನಿರ್ಧರಿಸಿದ್ದನು. ಒಂದು ರಾತ್ರಿ ಅವನು ಗೌಡರ ಮನೆಯ ಹಿಂಭಾಗಕ್ಕೆ ಹೋದನು. ಅಲ್ಲಿ ಅವನು ಸಾವಿತ್ರಿಯನ್ನು ಕರೆದನು. ಸಾವಿತ್ರಿ ಕಿಟಕಿಯಿಂದ ನೋಡಿದಳು. ಏನು ವೆಂಕಟೇಶ್, ಇಲ್ಲಿಗೆ ಬರಬೇಡ ಎಂದು ಹೇಳಿದ್ದೆನಲ್ಲ ಎಂದಳು. ವೆಂಕಟೇಶ್, ಸಾವಿತ್ರಿ, ನಾನು ನಿನ್ನನ್ನು ಮರೆಯಲು ಸಾಧ್ಯವಾಗುತ್ತಿಲ್ಲ, ನಿನ್ನನ್ನು ನೋಡದೆ ಇರಲು ಸಾಧ್ಯವಿಲ್ಲ ಎಂದನು. ಸಾವಿತ್ರಿ ಕಠಿಣವಾಗಿ ಮಾತನಾಡಿದಳು. ವೆಂಕಟೇಶ್, ನೀನು ನನ್ನನ್ನು ಪ್ರೀತಿಸುವುದು ನಿಜವಾಗಿದ್ದರೆ ನನ್ನನ್ನು ಬಿಟ್ಟುಬಿಡು. ನನ್ನ ಜೀವನವನ್ನು ಹಾಳು ಮಾಡಬೇಡ. ನಾನು ನನ್ನ ಗಂಡನೊಂದಿಗೆ ಸಂತೋಷವಾಗಿರಲು ಬಯಸುತ್ತೇನೆ ಎಂದಳು. ವೆಂಕಟೇಶ್ಗೆ ಸಾವಿತ್ರಿಯ ಮಾತುಗಳಿಂದ ನೋವಾಯಿತು. ಅವನು ತಲೆ ತಗ್ಗಿಸಿ ಅಲ್ಲಿಂದ ಹೋದನು. ಮತ್ತೆಂದೂ ಸಾವಿತ್ರಿಯನ್ನು ನೋಡಲು ಬರಲಿಲ್ಲ. ಸಾವಿತ್ರಿ ನಿಟ್ಟುಸಿರು ಬಿಟ್ಟಳು. ಗೌಡರು ಮತ್ತು ಸಾವಿತ್ರಿ ಸಂತೋಷದಿಂದ ಜೀವನ ನಡೆಸಿದರು. ಜಾನಕಿ ಅವರಿಗೆ ಸಹಾಯ ಮಾಡುತ್ತಾ ಮಾರ್ಗದರ್ಶನ ನೀಡುತ್ತಾ ಇದ್ದಳು. ಮೂವರ ಜೀವನವು ಸುಖವಾಗಿ ಸಾಗಿತು. ಕತೆ ಮುಗಿಯಿತು.